ನಮಸ್ಕಾರ ಆತ್ಮೀಯರೇ, ಪರಿಮಳ ಪ್ರಕಾಶನ ಕಲಬುರಗಿ ಜಮಖಂಡಿಯ ಪ್ರವೀಣವಾಣಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಪ್ರವೀಣ್ ವಿ ಕುಲಕರ್ಣಿ, ಬಿದಿಗೆಚಂದ್ರ. ನಿಮಗೆ ಈಗಾಗಲೇ ಗೊತ್ತಿರುವ ಹಾಗೆ ಪ್ರತಿ ದಿವಸ ನಾವು ಸ್ಟೇಟಸ್ನಲ್ಲಿ ಹಾಕಿರುವಂತಹ ಪ್ರವೀಣವಾಣಿಯನ್ನು ಅದನ್ನು ವಾಚನೆ ಮಾಡಿ ವಿಶ್ಲೇಷಣೆ ಮಾಡುವಂತಹ ಒಂದು ಸಣ್ಣ ಪ್ರಯತ್ನ ನಿರಂತರ 2-3 ವರ್ಷಗಳಿಂದ ಮಾಡುತ್ತಲೇ ಬಂದಿರುವುದು. ನೂರಾರು ವಿಶ್ಲೇಷಣೆ ಮತ್ತು ಅದರ ವಾಚನವನ್ನು ಕೂಡ ಮಾಡಿದ್ದು ಉಂಟು. ಇದೇ ದಿಶೆಯಲ್ಲಿ ಇವತ್ತು ಕೂಡ ನಾನು ನಿಮ್ಮೆದುರಿಗೆ ಬಂದು ಒಂದು ಪ್ರವೀಣವಾಣಿಯನ್ನು ವಾಚನ ಮಾಡಿ ಅದರ ವಾಚನವನ್ನು ಮಾಡಿ ವಿಶ್ಲೇಷಣೆ ಮಾಡುವಂತಹ ಪ್ರಯತ್ನ ಮಾಡ್ತೇನೆ. ಅದಕ್ಕೆಲ್ಲ ತಮ್ಮ ಸಹಕಾರ, ಬೆಂಬಲ, ಪ್ರೋತ್ಸಾಹ ಎಲ್ಲವೂ ಇರುತ್ತದೆ ಅನ್ನುವಂತಹ ವಿಶ್ವಾಸ ಮೊದಲಿನಂತೆಯೇ ಇವತ್ತೂ ಇದೆ. ವಾಚನವನ್ನು ನೋಡಿ, ವಿಶ್ಲೇಷಣವನ್ನು ಆಲಿಸಿ ನಂತರ ತಾವೆಲ್ಲರೂ ಸಹ ನನ್ನ Praveen vahini ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೀರಿ ಅನ್ನುವಂತಹ ಮತ್ತೊಂದು ಆಸೆಯೊಂದಿಗೆ ಇಂದಿನ ಒಂದು ವಾಣಿಯನ್ನು ವಾಚನ ಮಾಡಿ ವಿಶ್ಲೇಷಿಸುವ ಪ್ರಯತ್ನ ಮಾಡ್ತೇನೆ. ಇಂದಿನ ವಾಣಿಯ ಹೆಸರು ಹುಡುಕದಿರು ಅಂಥೇಳಿ. ವಾಣಿಯ ಹೆಸರು ಹುಡುಕದಿರು ಅಂಥೇಳಿ. ಹುಡುಕದಿರು ಹುಡುಕದಿರು ಕಳದೆ ಇರುವುದನ್ನು ಹುಡುಕದಿರು. ಹುಡುಕದಿರು ಹುಡುಕದಿರು ಕಳದೇ ಇರುವುದನ್ನು ಹುಡುಕದಿರು. ಹುಡುಕದಿರು ಹುಡುಕದಿರು ಹುಡುಕಿದರೂ ಸಿಗದೆ ಇರುವುದನ್ನು ಹುಡುಕದಿರು. ಹುಡುಕದಿರು ಹುಡುಕದಿರು ಹುಡುಕಿದರೂ ಸಿಗದೆ ಇರುವುದನ್ನು ಹುಡುಕದಿರು. ಇರುವುದನ್ನು ಕಳೆದುಕೊಂಡು ಮತ್ತೆಂದೂ ಹುಡುಕದಿರು. ಇರುವುದನ್ನು ಕಳೆದುಕೊಂಡು ಮತ್ತೆಂದೂ ಹುಡುಕದಿರು. ಇಮ್ಮಡಿಯ ನೆಮ್ಮದಿಯು ಹಾಗೆ ಕಾಣ, ಇಮ್ಮಡಿಯ ನೆಮ್ಮದಿಯು ಹಾಗೆ ಕಾಣ. ಹಣದ ಹಣತೆಯ ಪಿಡಿದು ಹುಡುಕ ಹೊರಟರೆ ನೆಮ್ಮದಿಯು, ಹಣದ ಹಣತೆಯ ಪಿಡಿದು ಹುಡುಕ ಹೊರಟರೆ ನೆಮ್ಮದಿಯು. ಇಮ್ಮಡಿಯ ಜನ್ಮ ತೆತ್ತರು, ಇಮ್ಮಡಿಯ ಜನ್ಮ ತೆತ್ತರು ಸಿಕ್ಕೀತೆ ದಕ್ಕೀತೆ. ಹಣದ ಹಣತೆಯ ಪಿಡಿದು ಹುಡುಕ ಹೊರಟರೆ ನೆಮ್ಮದಿಯು, ಈ ಇಮ್ಮಡಿಯ ಜನ್ಮ ತೆತ್ತರು ಸಿಕ್ಕೀತೆ ದಕ್ಕೀತೆ. ನೆಮ್ಮದಿಯ ಇನ್ನೊಂದು ಹೆಸರೇ ತಂದೆ ಪ್ರಭಂಜನ ದೇವ. ಹೌದು, ನೆಮ್ಮದಿಯ ಇನ್ನೊಂದು ಹೆಸರೇ ತಂದೆ ಪ್ರಭಂಜನ ದೇವ. ಅವನು ಮೊದಲು ನೀನು ಎಷ್ಟು ತಿರಸ್ಕರಿಸಿದರೂ ನಿನ್ನನ್ನು ತೊರೆಯನು. ಅವನು ಮೊದಲು ನೀನು ಅವನನ್ನು ಎಷ್ಟೇ ತಿರಸ್ಕರಿಸಿದರೂ ತೊರೆಯನು. ನಂತರ ಒಮ್ಮೆ ನಿನ್ನಿಂದ ದೂರವಾದರೆ ಸಾಕು, ಒಮ್ಮೆ ನಿನ್ನಿಂದ ದೂರವಾದರೆ ಸಾಕು, ಮತ್ತೆಂದು ದೊರಕನು ಬರನು, ಮತ್ತೆಂದು ದೊರಕನು ಬರನು.
ಆತ್ಮೀಯರೇ, ನಿಜಕ್ಕೂ ಈ ಒಂದು ವಾಚನದಲ್ಲಿ ನಾವು ನೋಡುವಂಥ ವಿಚಾರಗಳನ್ನು ಏನಪ್ಪ ಅಂತಂದಾಗ, ಜಗತ್ತಿನಾಗ ಬಹಳಷ್ಟು ಅಮೂಲ್ಯವಾದಂತಹ ಗಳಿಗೆಗಳನ್ನು, ಅವಕಾಶಗಳನ್ನು, ಸಂದರ್ಭಗಳನ್ನು ನಮಗೆ ಜೀವನ ಮತ್ತು ಜಗತ್ತು ಕೊಡ್ತಾನೆ ಇದೆ, ಕೊಡ್ತಾನೆ ಇರ್ತದೆ. ಅದಕ್ಕೆ ಏನು ಹೇಳ್ತಾನಪ್ಪ ಅಂತಂದರೆ, ಅಂತಹ ಸಂದರ್ಭದಲ್ಲಿ ವೃಥಾ ಪ್ರಯತ್ನ ಬೇಡ ಅಂಥೇಳಿ. ಯಾವಾಗ ಹುಡುಕದಿರು ಹುಡುಕದಿರು ಕಳದೇ ಇರುವುದನ್ನು ಹುಡುಕದಿರು. ಯಾಕೆ ಹುಡುಕಾಡ್ತಿ ಸುಳ್ಳು ಸುಳ್ಳೆ? ನಿನ್ನಲ್ಲಿ ಅದು ಕಳದೇ ಹೋಗಿಲ್ಲ, ಕಳದೇ ಹೋಗಿರುವುದನ್ನು ಯಾಕೆ ಹುಡುಕಾಡ್ತಿ? ಹುಡುಕದಿರು ಹುಡುಕದಿರು ಹುಡುಕಿದರೂ ಸಿಗದೇ ಇರುವುದನ್ನು ಹುಡುಕದಿರು. ಹುಡುಕದಿರು ಹುಡುಕದಿರು ಹುಡುಕಿದರೂ ಸಿಗದೇ ಇರುವುದನ್ನು ಹುಡುಕದಿರು. ಎಂಥ ಅರ್ಥಪೂರ್ಣವಾದದ್ದು. ಎಷ್ಟೋ ಸರ್ತಿ ಏನಪ್ಪ ಅಂತಂದರೆ ಕೆಲವೊಂದು ನಾವು ಹುಡುಕಲೇಬಾರ್ದ. ಯಾಕಂದರೆ ನಾವು ಹುಡುಕ್ಲಿಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಪ್ರಯತ್ನ ವಿಫಲವಾಗ್ತದೆ, ಆದರೆ ನಮಗೆ ಸಿಗುವುದು ಅಸಾಧ್ಯ. ಉದಾಹರಣೆಗೆ ನಮ್ಮ ಆತ್ಮೀಯರಾದವರೇ ಏನಪ್ಪ ಅಂತಂದರೆ ಇವತ್ತು ನಮ್ಮಿಂದ ಅಗಲಿದಾಗ, ದೂರವಾದಾಗ, ಭೌತಿಕವಾಗಿ ನಮ್ಮಿಂದ ಏನಪ್ಪ ಅಂದರೆ ಅವರು ಬೇರೆಯಾದಾಗ, ತೀರಿ ಹೋದಾಗ ಅವರನ್ನು ನಾವು ಎಷ್ಟೆಲ್ಲ ಹುಡುಕಿದರೂ, ಎಷ್ಟೆಲ್ಲ ಪ್ರಯತ್ನ ಪಟ್ಟರೂ ಅವರು ಮತ್ತೇನಪ್ಪ ಅಂದರೆ ಬರಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಜೊತೆ ಇರಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಏನಪ್ಪ ಅಂದರೆ ತಾವು ತಮ್ಮ ಜೀವನವನ್ನು ನಮ್ಮ ಜೊತೆಗೆ ಹಂಚಿಕೊಳ್ಳಲು ಸಾಧ್ಯ ಇಲ್ಲ. ಹುಡುಕಿದರೂ ಸಿಗದೇ ಇರುವುದನ್ನು ಯಾಕೆ ಹುಡುಕಾಡ್ತಿ? ಎಂತಹ ಬೆಳಕನ್ನು ಹುಡುಕಾಡಿ ತೆಗೆದುಕೊಂಡು ಹುಡುಕಿದರೂ ಅವರು ಮತ್ತೆ ನಮಗೆ ಎಂದಿಗೂ ಸಿಗುವುದೇ ಇಲ್ಲ. ಅಂಥವರನ್ನು ಹುಡುಕಿದರೆ ಏನು ಫಲ? ಮತ್ತೆಂದು ಹುಡುಕಿದರೂ ಹೌದಾ, ಅವರು ಎಂದಿಗೂ ಸಿಗುವುದಿಲ್ಲ ಅಂಥೇಳಿ. ಇರುವುದನ್ನು ಕಳೆದುಕೊಂಡು ಮತ್ತೆಂದೂ ಹುಡುಕದಿರು. ಇನ್ನೊಂದೇನಪ್ಪ ಅಂದರೆ, ನಮ್ಮಲ್ಲಿ ಇರ್ತದ, ಇದ್ದಾಗ ಬೆಲೆಯನ್ನು ಕೊಡದೆ, ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳದೆ, ಅದರ ಭಾವನೆಗೆ ಸ್ಪಂದಿಸದೆ ತಿರಸ್ಕರಿಸಿ ಏನಪ್ಪ ಅಂದರೆ ನಗಣ್ಯದಿಂದ ಅದನ್ನು ಭಾವದಿಂದ ನೋಡ್ತಾ ಹೋಗಿ ಯಾವಾಗೇನಪ್ಪ ಅಂದ್ರೆ ಅದು ನಮ್ಮಿಂದ ದೂರವಾಗ್ತದ. ಆವಾಗ ನಾವು ಮತ್ತೆ ಏನಪ್ಪ ಅಂತಂದರೆ ನಾವು ಹುಡುಕಿದರೆ ಅದು ಎಂದಿಗೂ ಸಿಗಂಗಿಲ್ಲ. ಯಾಕಂದ್ರೆ ಮನಸ್ಸು ಮುರಿದು ಅದು ನಮ್ಮಿಂದ ದೂರವಾಗಿರ್ತದೆ. ಏನೆಲ್ಲ ನಾವು ಬೆಲೆ ತೆತ್ತು ಕೋಟಿ ಅಬ್ಜಗಳ ಹಣವನ್ನು ಸುರಿದು ಎಲ್ಲ ಏನಪ್ಪ ಅಂದರೆ ನಾವು ಕೊಡ್ತೀನಂದರೂ ಕೂಡ ಮರಳಿ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಂತಾರೆ ಮನಸ್ಸಿನಷ್ಟು ತೆಳುವಾದಂಥ ಗಾಜು ಯಾವುದೂ ಇಲ್ಲ ಅಂಥೇಳಿ. ಅದು ಸರಳವಾಗಿ ಸಹಜವಾಗಿ ಒಡೆಯೋಂಗಿಲ್ಲ ಖರೆ, ಆದರೆ ಒಮ್ಮೆ ಈ ಗಾಜು ಮುರಿದರೆ ಅಥವಾ ಒಡೆದರೆ ಮತ್ತೆಂದಿಗೂ ಕೂಡದು, ಮತ್ತೆ ಹಿಂದಿನದು ಬಾರದು ಅನ್ನೋದನ್ನು ಇಲ್ಲಿ ಹೇಳುವಂಥದ್ದು. ಅದಕ್ಕೆ ಇರುವುದನ್ನು ಕಳೆದುಕೊಂಡು ಮತ್ತೆಂದೂ ಹುಡುಕದಿರು, ಇಮ್ಮಡಿಯ ನೆಮ್ಮದಿಯೂ ಹಾಗೆ ಕಾಣ. ನಮ್ಮ ಜೀವನದಾಗ ನೆಮ್ಮದಿ ಅನ್ನೋದು ಕೂಡ ಹಾಗೆ ಅದ. ನೆಮ್ಮದಿ ಅನ್ನೋದು ಲಭಿಸುವುದು ಭಾಳ ಭಾಳ ಕಷ್ಟ. ಯಾವಾಗ ನಮಗೆ ನೆಮ್ಮದಿ ಸಿಗ್ತದ, ಆ ನೆಮ್ಮದಿಯನ್ನು ಉಳಿಸ್ಕೊಂಡು ಹೋಗೋದು ಭಾಳ ಅವಶ್ಯಕತೆ ಅಂತ ಹೇಳ್ತಾನೆ. ಇಮ್ಮಡಿಯ ನೆಮ್ಮದಿಯು ಹಾಗೆ ಕಾಣ, ಹಣದ ಹಣತೆಯ ಪಿಡಿದು ಹುಡುಕ ಹೊರಟರೆ ನೆಮ್ಮದಿಯ. ನೀನು ದುಡ್ಡಿನ ಸೊಕ್ಕು ದರ್ಪದಿಂದ ಆ ನೆಮ್ಮದಿಯನ್ನು ಪಡ್ಕೋತೀನಿ ಅಂಥೇಳಿ ಏನಾದರೂ ನೀವು ಯೋಚನೆ ಮಾಡಿದ್ರೆ ನಿನ್ನಂಥ ಮೂರ್ಖ ಬೇರೆ ಯಾರೂ ಅಲ್ಲ. ಹಣದ ಹಣತೆಯ ಪಿಡಿದು ಹುಡುಕ ಹೊರಟರೆ ನೆಮ್ಮದಿಯು. ಇಮ್ಮಡಿಯ ಜನ್ಮ ತೆತ್ತರು, ನೀನು ಎರಡೆರಡು ಜನ್ಮ ತೆತ್ತರೂ ಸಹ ನೆಮ್ಮದಿಯ ಸಿಕ್ಕೀತೆ, ನೆಮ್ಮದಿಯು ದಕ್ಕೀತೆ? ಅಸಾಧ್ಯ. ನೆಮ್ಮದಿಯ ಇನ್ನೊಂದು ಹೆಸರೇ ತಂದೆ ಪ್ರಭಂಜನ ದೇವ. ಹೌದು, ದೇವರ ಸ್ವರೂಪವೇ ಈ ನೆಮ್ಮದಿ ಅನ್ನೋದನ್ನು ಹೇಳಲಿಕ್ಕೆ ಹೋಗ್ತಾ ಇರೋದು. ನೆಮ್ಮದಿಯ ಇನ್ನೊಂದು ಹೆಸರೇ ತಂದೆ ಪ್ರಭಂಜನ ದೇವ. ಅವನು ಮೊದಲು ನೀನು ಎಷ್ಟು ತಿರಸ್ಕರಿಸಿದರೂ ನಿನ್ನನ್ನು ತೊರೆಯುವುದಿಲ್ಲ. ಹೌದು, ಅವನು ಹೇಗಪ್ಪ ಅಂದರೆ ಒಮ್ಮೆ ನಂಬಿದರೆ ಸಾಕು, ನಾವು ಏನೆಲ್ಲ ಅಂದರೂ ಅವನು ಅದನ್ನು ಮನಸ್ಸಿಗೆ ಹಚ್ಚಿಕೊಳ್ಳದೆ ನಮ್ಮ ಜೊತೆಗೆ ಸದಾ ಇದ್ದೇ ಇರ್ತಾನೆ. ಆದರೂ ಸಹ ಏನಪ್ಪ ಅಂತಂದರೆ ವಿಪರೀತವಾದಂತಹ ತಿರಸ್ಕಾರವನ್ನು ಮಾಡಿದಾಗ, ಕಡೆಗಣಿಸಿದಾಗ, ಅವನ ಬೆಲೆ ಕೊಡದಂತಹ ಸಂದರ್ಭದಲ್ಲಿ ಇರುವ ಪ್ರಭಂಜನ ದೇವ ಒಮ್ಮೆ ನಮ್ಮಿಂದ ತೊರೆದರೆ ಸಾಕು, ನಂತರ ಒಮ್ಮೆ ನಮ್ಮಿಂದ ದೂರವಾದರೆ ಸಾಕು, ಮತ್ತೆಂದು ದೊರಕನು. ನಾವು ಎಷ್ಟು ಅಂಗಲಾಚಿ ಬೇಡಿಕೊಂಡರೂ, ವ್ರತ ನಿಯಮಗಳನ್ನು ಮಾಡಿದರು, ಮತ್ತು ದಾನ ಧರ್ಮಗಳನ್ನು ಮಾಡಿದರು, ಮತ್ತು ಅವನಿಗೋಸ್ಕರ ಏನೆಲ್ಲ ನಾವು ಮಾಡಿದರೂ ಸಹ ಅವನು ನಮ್ಮ ಕೂಗನ್ನು ಕೇಳೋದಿಲ್ಲ, ಮತ್ತೆಂದೇ ಮರಳಿ ಬರೋದಿಲ್ಲ, ನಮ್ಮನ್ನು ಹರಿಸುವುದಿಲ್ಲ. ಇದರ ತಾತ್ಪರ್ಯ ಇಷ್ಟೇ, ಇರುವುದಕ್ಕೆ ನಾವು ಬೆಲೆ ಕೊಡಬೇಕು, ಅದರ ಭಾವನೆಗೆ ಸ್ಪಂದಿಸಬೇಕು ಮತ್ತು ಅವರಿಗೆ ನಮ್ಮ ಬಗ್ಗೆ ಇರುವಂತಹ ಗೌರವವನ್ನು ನಾವು ಅದನ್ನು ಅರಿತುಕೊಂಡು ಅವರಿಗೆ ಗೌರವಪರವಾಗಿ, ಗೌರವಪೂರ್ವಕವಾಗಿ ನೋಡಿಕೊಳ್ಳಬೇಕು. ಸಮಯವೂ ಕೂಡ ಹಾಗೆ, ಇರೋ ಸಮಯವನ್ನು ಸದ್ಬಳಕೆ ಮಾಡಿಕೊಳ್ಳಲಾರದೆ ಕಳೆದು ಹೋದ ಸಮಯಕ್ಕೆ ಮರುಗಿದರೆ ಆಗುವುದೇನು, ಸಿಗುವುದಾದರೆ ಏನು, ಏನೂ ಸಿಗಂಗಿಲ್ಲ. ಅದಕ್ಕೆ ಇದ್ದಾಗಲೇ ನಾವು ಅದನ್ನು ಏನಪ್ಪ ಅಂದರೆ ಬಳಸಿಕೊಳ್ಳಬೇಕು, ಬೆಳೆಸಿಕೊಳ್ಳಬೇಕು, ಸ್ಮರಿಸಿಕೊಳ್ಳಬೇಕು, ಅನುಸರಿಸಿಕೊಳ್ಳಬೇಕು, ಅಳವಡಿಸಿಕೊಳ್ಳಬೇಕು ಮತ್ತದರ ಸುಗಂಧದ ಘಮವನ್ನು ಆಸ್ವಾದಿಸಬೇಕು ಅನ್ನುವಂತಹ ತಾತ್ಪರ್ಯ ಈ ಒಂದು ಪ್ರವೀಣವಾಣಿಯದು. ಆತ್ಮೀಯರು, ನೀವು ಇವತ್ತಿನ ಈ ಪ್ರವೀಣವಾಣಿಯನ್ನು ಬಹಳಷ್ಟು ಆತ್ಮೀಯತೆಯಿಂದ ಮತ್ತು ಬಹಳ ನೆಮ್ಮದಿಯಿಂದ ಸಾವಧಾನವಾಗಿ ಆಲಿಸಿದ್ದೀರಿ ಮತ್ತು ಆಲಿಸಿಕೊಂಡು ಮೆಚ್ಚಿದ್ದೀರಿ, ಬೆಂಬಲಿಸುತ್ತೀರಿ ಹಾಗೂ ನನ್ನ Praveen vahini ಅನ್ನುವಂಥ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ನನ್ನನ್ನು ಬೆಂಬಲಿಸ್ತೀರಿ ಅನ್ನುವಂತಹ ದೃಢವಾದಂತಹ ವಿಶ್ವಾಸ ಮತ್ತು ಪ್ರೀತಿಯೊಂದಿಗೆ ಮತ್ತೆ ನಿಮ್ಮ ಪ್ರವೀಣ್ ವಿ ಕುಲಕರ್ಣಿ, ಬಿದಿಗೆ ಚಂದ್ರ, ನಿಮ್ಮಿಂದ ಈ ಗಳಿಗೆಗೆ ನಾನು ಬೀಳ್ಕೊಡ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
क्योंकि इंसान।